ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ನೋಡಿಕೊಳ್ಳೋಣ. ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂದನೆಯ ಅಧ್ಯಾಯ ಹತ್ತನೆಯ ವಾಕ್ಯ. ಆತನು ನಮ್ಮನ್ನು ಎಂತಹ ಭಯಂಕರಮರಣದಿಂದ ತಪ್ಪಿಸಿದನು, ಮುಂದೆಯೂ ತಪ್ಪಿಸುವನು. ನೀವು ನಮಗೋಸ್ಕರ ಪ್ರಾರ್ಥನೆ ಮಾಡುವವರಾಗಿ ಸಹಕಾರಿಗಳಾಗಿರುವುದರಿಂದ ಆತನು ಇನ್ನು ಮೇಲೆಯೂ ತಪ್ಪಿಸುವನೆಂದು ಆತನಲ್ಲಿ ನಿರೀಕ್ಷೆ ಇಟ್ಟವರಾಗಿದ್ದೇವೆ. ಹೀಗೆ ಅನೇಕರ ವಿಜ್ಞಾಪನೆಗಳಿಂದ ನಮಗೆ ದೊರಕುವ ಉಪಕಾರಕ್ಕಾಗಿ ನಮ್ಮ ನಿಮಿತ್ತ ಅನೇಕರಿಂದ ದೇವರಿಗೆ ಕೃತಜ್ಞತಾಸ್ತುತಿ ಉಂಟಾಗುವುದು. ಇಲ್ಲಿ ನಾವು ನೋಡುವ ಕಾರ್ಯ ಯಾವುದು ಎಂಬುದಾಗಿ ನೋಡುವಾಗ, ದೇವರು ನಮ್ಮನ್ನು ತಪ್ಪಿಸುವ ದೇವರಾಗಿದ್ದಾರೆ. ಅವರನ್ನೇ ನಾವು ನಂಬಬೇಕು. ಇದುವರೆಗೂ ತಪ್ಪಿಸಿದ ದೇವರು ಇನ್ನು ಮುಂದೆ ಕೂಡ ತಪ್ಪಿಸುವರು ಎಂಬುದಾಗಿ ನಾವು ಮಾಡುವ ಪ್ರಾರ್ಥನೆಯನ್ನು, ವಿಜ್ಞಾಪನೆಗಳನ್ನು ದೇವರು ಕೇಳುತ್ತಲೇ ಇದ್ದಾರೆ. ಆದ ಕಾರಣ ಅದಕ್ಕೆ ಉತ್ತರವಾಗಿಯೇ ಮರಣಕರವಾದ ಪರಿಸ್ಥಿತಿಯಿಂದ ತಪ್ಪಿಸುವ ದೇವರು ನಮಗಿದ್ದಾರೆ. ಹಾಲೆಲೂಯ. ಮರಣವೇ ಬಂದರೂ ಕೂಡ ಪರವಾಗಿಲ್ಲ, ಮರಣ ನಾವು ಹೊಂದುತ್ತೇವೆ ಎಂಬುದಾಗಿ ಅದನ್ನು ನಮ್ಮ ಶಕ್ತಿಯನ್ನು ಮೀರಿದ ಸಮಸ್ಯೆಗಳು, ಇನ್ನು ಮುಂದೆ ಬದುಕುವ ಅಥವಾ ಉಳಿಯುವ, ತಪ್ಪಿಸಿಕೊಳ್ಳುವ ಯಾವ ಸಾಧ್ಯತೆಗಳು ಇಲ್ಲ, ಯಾವ ಸುಳಿವು ಇಲ್ಲ ಎಂಬುದಾಗಿ ಅಂದುಕೊಳ್ಳುವ ಅಂತಹ ಪರಿಸ್ಥಿತಿಯಲ್ಲಿಯೂ ದೇವರು ನಮ್ಮನ್ನು ತಪ್ಪಿಸುವ ದೇವರಾಗಿದ್ದಾನೆ. ಇದುವರೆಗೂ ತಪ್ಪಿಸಿದ ದೇವರು ಇನ್ನು ಮುಂದೆ ಕೂಡ ತಪ್ಪಿಸುತ್ತಾ ಇರುತ್ತಾರೆ. ಆದರೆ ನಾವು ಪ್ರಾರ್ಥನೆ ಮಾಡುವವರಾಗಿರಬೇಕು. ಇಲ್ಲಿ ಪೌಲನದೇ ಹೇಳುತ್ತಾ ಇದ್ದಾರೆ, ನಾವು ಪ್ರಾರ್ಥನೆ ಮಾಡುತ್ತಾ ವಿಜ್ಞಾಪನೆ ಮಾಡುತ್ತಾ ಇರುವಾಗ ಅದು ಉಪಕಾರವಾಗಿರುತ್ತದೆ. ನಾವು ಒಬ್ಬರಿಗಾಗಿ ಮಾಡುವ ಪ್ರಾರ್ಥನೆ ಅದು ಅವರಿಗೆ ಒಂದು ಉಪಕಾರ, ಅದು ಅವರಿಗೆ ಅದ್ಭುತವನ್ನು ತರುತ್ತದೆ. ಮಾತ್ರವಲ್ಲದೆ ಅವರು ಕೂಡ ನಮ್ಮ ಸಂಗಡ ಸೇರಿ ದೇವರನ್ನು ಸ್ತುತಿ ಮಾಡುವುದಕ್ಕೆ, ಕೃತಜ್ಞತೆ ಹೇಳುವುದಕ್ಕೆ ಸಾಧ್ಯತೆಗಳು ಬರುತ್ತದೆ. ಹಾಲೆಲೂಯ. ಮರಣ ಹೊಂದುತ್ತೇವೆ ಎಂಬುದಾಗಿ ಘಟನೆಗಳು ಪೌಲನ ಜೀವನದಲ್ಲಿ ಬಂತು. ಆದರೆ ದೇವರು ಅವನನ್ನು ಮರಣದಿಂದ ತಪ್ಪಿಸಿದರು. ಹಾಲೆಲೂಯ. ಜೀವವುಳ್ಳವನಾಗಿ ಕಾಪಾಡಿದರು. ಹಾಲೆಲೂಯ. ಅದನ್ನೇ ಅವನು ಹೇಳುತ್ತಾ ಇದ್ದಾನೆ. ಇದೆಲ್ಲ ಯಾಕೆ ನಡೆಯಿತು ಎಂಬುದಾಗಿ ನೋಡುವಾಗ, ಮರಣವನ್ನು ಗೆದ್ದು ಜೀವಂತವಾಗಿ ಎದ್ದು ಬಂದ ಆ ದೇವರ ಮೇಲೆ ನಾವು ನಂಬಿಕೆ ಇಡಬೇಕು, ಆ ದೇವರನ್ನು ನಾವು ಪ್ರಾರ್ಥಿಸಬೇಕು ಎಂಬುದಾಗಿಯೇ. ಹಾಲೆಲೂಯ. ಇವತ್ತು ನಮ್ಮ ನಿಮ್ಮ ಜೀವನದಲ್ಲಿ ಯಾವುದೇ ಪರಿಸ್ಥಿತಿಗಳು ಇದ್ದರೂ ಮಿತಿ ಮೀರಿ ಹೋಗುತ್ತಾ ಇದೆಯಾ, ತಿಳಿದುಕೊಳ್ಳೋಣ, ದೇವರು ಮಾತ್ರ ನಮ್ಮನ್ನು ತಪ್ಪಿಸುವನು. ಹಾಲೆಲೂಯ. ತಪ್ಪಿಸುತ್ತಲೇ ಇರುವನು. ಎಷ್ಟು ಸಾರಿ ಬೇಕೋ ಅಷ್ಟು ಸಾರಿ ನಮ್ಮನ್ನು ತಪ್ಪಿಸುತ್ತಾರೆ. ಪೌಲನಿಗೆ ಸುಮಾರು ಸಾರಿ ದೇವರವನನ್ನು ಎಲ್ಲ ಸಾರಿ ತಪ್ಪಿಸಿದರು. ಹಾಲೆಲೂಯ. ನಮ್ಮ ಪ್ರಾರ್ಥನೆ ಬರಿಯಾಗಿ ಹೋಗುವುದಿಲ್ಲ. ಆದ್ದರಿಂದ ನೀವು ಯಾರಿಗಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದೀರೋ ಅವರನ್ನು ದೇವರು ಖಂಡಿತ ತಪ್ಪಿಸುತ್ತಾರೆ, ಕಾಪಾಡುತ್ತಾರೆ, ರಕ್ಷಿಸುತ್ತಾರೆ ಎಂಬುದರಲ್ಲಿ ಯಾವ ಸಂದೇಹ ಇಲ್ಲ. ಇವತ್ತು ನಾವು ಕಣ್ಣು ಮುಚ್ಚಿ ದೇವರಿಗೆ ಕೃತಜ್ಞತೆ ಹೇಳುತ್ತಾ ಪ್ರಾರ್ಥನೆ ಮಾಡೋಣ. ಯಾರ್ಯಾರು ಇಂಥ ಪರಿಸ್ಥಿತಿಯಲ್ಲಿ ಇದ್ದಾರೋ, ಮೀರಿದಂತಹ ಶಕ್ತಿ ಮೀರಿದಂತಹ ಪ್ರಾಬ್ಲಮ್ ಎಲ್ಲ ಹೋಗುತ್ತಾ ಇದೆ ನಮ್ಮ ಕೈ ಬಿಟ್ಟು, ನಮ್ಮ ಪ್ರಾಬ್ಲಮ್ ನಮಗಿಂತ ಮಿಗಿಲಾಗಿ ಹೋಗುತ್ತಾ ಇದೆ. ಮರಣಕರವಾದ ಪರಿಸ್ಥಿತಿ, ಘೋರ ಅಂಧಕಾರದ ಪರಿಸ್ಥಿತಿ, ಕಠಿಣವಾದ ಪರಿಸ್ಥಿತಿ ಎಂಬುದಾಗಿ ಕೂತುಕೊಂಡು ಈ ವಾಕ್ಯವನ್ನು ಕೇಳುತ್ತಾ ಇದ್ದೀರಾ. ದೇವರು ಹೇಳುತ್ತಾ ಇದ್ದಾರೆ, ಇದುವರೆಗೂ ತಪ್ಪಿಸಿದೇನು, ಇನ್ನು ಮುಂದೆ ಕೂಡ ತಪ್ಪಿಸುವೆನು, ನಿನ್ನ ಪ್ರಾರ್ಥನೆ ಕೇಳುವೆನು, ನಿನಗೆ ಉತ್ತರ ಕೊಡುವೆನು, ನೀನು ಯಾರಿಗಾಗಿ ಪ್ರಾರ್ಥನೆ ಮಾಡುತ್ತಾ ಇದೆಯೋ ಅವರನ್ನು ನಾನು ತಪ್ಪಿಸುವೆನು ಎಂಬುದಾಗಿ ದೇವರು ಮಾತು ಕೊಡುತ್ತಾ ಇದ್ದಾರೆ. ಏಸಪ್ಪ, ನಿಮಗೆ ಸ್ತೋತ್ರ ಸ್ವಾಮಿ, ಮಾತಿಗಾಗಿ ಸ್ತೋತ್ರ. ಅಪ್ಪ, ಯಾರ್ಯಾರು ಕೂಗಿಕೊಳ್ಳುತ್ತಾ ಇದ್ದಾರೋ ಅವರನ್ನು ತಪ್ಪಿಸು ರಾಜ, ಬಿಡಿಸು ರಾಜ, ಅದ್ಭುತ ಮಾಡು, ಪ್ರಾರ್ಥನೆಗಳಿಗೆ ಉತ್ತರ ಕೊಡು ಸ್ವಾಮಿ, ನಿನ್ನನ್ನು ಸ್ತುತಿಸುವಂತೆ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಪೌಲನು ಹೇಳಿದ ಹಾಗೆಯೇ ದೇವರು ನಿಮ್ಮನ್ನು ತಪ್ಪಿಸುವರು, ನಿಮ್ಮನ್ನು ಸ್ತುತಿಸುವಂತೆ ಮಾಡುವರು. ಕೃತಜ್ಞತಾ ಸ್ತುತಿ ನೀವು ಹೇಳುವಂತೆ ದೇವರು ನಿಮಗೆ ಅಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿ ನಿಮ್ಮ ಎಲ್ಲ ಕಷ್ಟಗಳಿಂದ ನಿಮ್ಮನ್ನು ಪಾರು ಮಾಡುತ್ತಾರೆ. ಯಾಕಂದರೆ ಅವರು ಮರಣವನ್ನು ಗೆದ್ದು ಬಂದಿದ್ದಾರೆ. ಹಾಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.